ಓಹೋ, ಸರಿ ಕಂತ ಹಾಕು. ಇಲ್ಲಿ ಕುತ್ಕೊಬಿಟ್ರೆ ಅಲ್ಲಿ ಮನೆ ತಕ್ ಬಂದ್ರೆ ಅಲ್ಲಿ ಪಾಟೇಲಪ್ಪ ಬಂದು ತಲೆ ತಿಂತ ಕುಂತಾನೆ, ನೀನು ಇಲ್ಲಿ ಮೆತ್ತ ಕೂತಿದೀಯೇ ಮಳ್ಳಂಗೆ.
ಓ, ನಾನು ಕೂತಿದ್ದೆ, ನಾನು ಇಲ್ಲೆಲ್ಲ ಕಳೆ ಪಳೆ ಕೀಳ್ತಿದ್ದೆ, ಈಗ ಸುಸ್ತಾದಂಗಾಯ್ತು, ಅತ್ತೆ ಕೂತ್ಕೊಂಡೆ. ಕೂತ್ಕೊಂಡಿರ್ತಾನೆ ಏನಂತೆ?
ಹಾ, ಕೂತ್ಕೋಬೇಕು ಕೂತ್ಕೋಬೇಕು ಬಿಡು ನೀನು. ಕೂತ್ಕೊಲ್ದಾರ ಅದ ನೀನು ಕೂತ್ಕೋಬೇಕರಪ್ಪ, ನೀನು ಕೂತ್ಕೋಬೇಕು. ಅಯ್ಯ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕಂದ್ರೆ ಹೋಗು ಹೋಗು ಹೋಗು. ಅಲ್ಲ, ಅಲ್ಲಿ ಬಂದ್ಬಿಟ್ಟು ತಿಕ್ಕೆ ಮಕ್ಕೆ ಹುಗಿತ ಕುಂತಾನೆ ಪಟೇಲಪ್ಪ. ಯಾರ್ಗಾರ ಹೇಳಿ ತಗ ಅರ್ಧ ಎಕರೆ ಕೊಟ್ಬಿಡೋದ ಅಂತ ನಾನು ಅಂತೇವ್ನಿ. ಹೇಳಿದ ಮಾತನ್ನೇ ನೀನು ಕೇಳ್ತಾ ಇಲ್ವಲ್ಲ ನೀನು? ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಓ, ಒಳ್ಳೆ ಚೆನ್ನಾಗಿ ಆಡ್ತಾ ಇದೀಯೇ. ಯಾಕೆ ಜೀವ ತಕೊಳ್ಳಿ ಅಂತ ಆಡ್ತಾ ಇದೀಯಾ? ಯಾಕೆ? ನಂಗೆ ಗೊತ್ತು ಕಣಪ್ಪ, ನನ್ಗೆ ಗೊತ್ತು ನಿನ್ ಬುದ್ಧಿ ಅಲ್ಲವ. ಮಗ ಸೊಸೆ ಹೊಂಟೋಗ್ಬಿಟ್ಟಾರಲ್ಲ, ಅದಕ್ಕೆ ಇವ್ರಿಗೆ ಕೊಡ್ಬೇಕು ಅಂದ್ಬಿಟ್ಟು ಹಂಗೆ ಆಡ್ತಾ ಇದೀಯ ನೀನು?
ಅಯ್ಯೋ, ನೀನು ಎದೆ ಮೇಕಾಕೋ, ನೀನು ಬದಿ ಮೇಕಾಕವ. ಏನೋ ನೀನು ಕೇಳಕ್ಕೆ ಬಂದಿದ್ದಾನ? ಕೇಳೋದು ನಾನು ಬಾಯ್ಬಿಟ್ಟು ನನಗೂ ಆಸ್ತಿ ಬರ್ಬೇಕಾದ್ರೆ ಕೊಡಿ ಅಂದ್ಬಿಟ್ಟು. ಎಲ್ಲಿ ಹೋಗಿದ್ದಾನೋ, ಯಾತಕ್ಕೆ ಹೋಗಿದ್ದಾನೋ, ಎಲ್ಲಿದ್ದಾರೋ ಯಾತವಿದ್ದಾರೋ ಅನ್ನೋದೇ ಗೊತ್ತಿಲ್ಲ. ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು.
ಅದಕ್ಕೆ ಅವ್ರೆಲ್ಲ ಹೋಗಾರೆ ಅಂದ್ಬಿಟ್ಟು ಇಲ್ಲಿರೋರು ಸಾಯ್ಲಿ ಅಂದ್ಬಿಟ್ಟು ಹಂಗೆ ಆಡ್ತಾ ಇದೀಯಾ? ನನ್ನ ಮಗಳನ್ನ ಕಳಿಸ್ಬಿಟ್ಟವಳೆ, ಇವಳಕ್ಕೆ ನೆಮ್ಮದಿಯಾಗಿರ್ಬೇಕು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀಯ ಮರೇ ನೀನು? ಪರ್ವಾಗಿಲ್ಲ, ನೀನು ಸುಮಾರಾಗೆ ಇದೀಯ ನೀನು. ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು. ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದಿ ನೋಡು. ಏನಾರ ಆದ್ರೆ ಏನು ಗತಿ ಅನ್ಕೊಂಡು ನಾನು ಅಯ್ಯೋ 2 ಎಕರೆ ಆಸ್ತಿನೂ ಬರ್ಕೊಟ್ಬಿಟ್ಟು ಖಾಲಿ ಪೇಪರ್ ಸೈನ್ ಹಾಕೊಟ್ಟು ದುಡ್ಡು ಇಸ್ಕೊಂಡಿವಿ. ಇರೋಬ್ಬರ ಆಸ್ತಿನ ಬರ್ಗಿರ್ಸ್ಕೊಬಿಟ್ರೆ ಏನು ಮಾಡೋದಂತ ನನ್ನ ಯತ್ನೆ ನನ್ಗೆ ಕುಂತದೆ. ನಿನ್ಗೆ ಯತ್ನೆ ಇರೋದು ನಿನಗೆ, ನಿನ್ಗೆ ಗೊತ್ತಾರ ಸುಮಾನ ನಿನಗೆ. ಹೋಗತ್ತಾಗೆ ನೀನು ಕೊಟ್ರೆ ಹೊಡ್ದಾಡ ಕೈ ಕೆಳಕತ್ ನನಗೆ. ನನಗೂ ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ. ಹೋಗೋಗಿ ಹಾಳು ಬಿದ್ದು ಹೋಗ್ಲಂತ ನನಗೇನು ಇಲ್ಲ. ಒಬ್ಬರ ಸಾಲನಾರ ಕಿತ್ತಿ ಕೊಟ್ಬಿಡೋದ ಬಡ್ಡಿನಾರೇ ಒಂದು 2 ತಿಂಗಳ್ದ ಹೆಂಗೆ ಸುಧಾರಿಸ್ಕೊಳ್ಳೋದು ಅನ್ನೋದಾರು ಗೊತ್ತಾಗದ ನಿನಗೆ?
ಕೊಡ್ತಾರೆ ಹೋಗು ಸಾಲ್ವಾ, ನಿನ್ಗೆ ಗೇರ್ ತೀರ್ಸಕ್ಕೆ ಶಕ್ತಿಯಾಗಿವೆಲ್ಲ ನಾವು ಕೊಡ್ತಾರೆ. ಆಗೇನೋ ಮಗ ಇದ್ದ ಗೇರ್ ತೀರಿಸ್ತಾನೆ ಅನ್ನೋ ಧೈರ್ಯದ ಮೇಲೆ ಕೊಡೋರು, ಈಗ ಕೊಟ್ಟರು ಸಾಲ ಕೊಡಿರ್ತಾನೆ, ಸಾಲ ಕೊಡೋರ್ತಾನೆ. ಅದು ಯಾವ ಧೈರ್ಯದ ಮೇಲೆ ಕೊಟ್ಟಾರಲ್ಲ ನಮಗೆ? ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳೆ. ಯಾವ ಸಾಲನೂ ಕೊಡಕ್ಕಿಲ್ಲ, ಅಂತದ್ದು ಕೊಡಕ್ಕಿಲ್ಲ ಕಣ್ ಹೋಗು. ಕೊಡ್ತಾರಕ್ಕ ಸಾಲವ? ಯಾವ ಸಾಲ ಕೇಳಕ್ಕೆ ಹೋಗಾನೆ, ಎಲ್ಲಿ ಕೇಳಕ್ಕೆ ಹೋಗಾನೆ? ಹೋಗೋದು ಏನಾರೇ ಅಲ್ಲಿ ನನಗೇನು. ನಾನು ಅವತ್ತೇ ಹೇಳ್ದೆ ಬೇಡ ಕಲೆ ಬೇಡ ಸುಮ್ಮನಿರ್ಲಿ ಅಂತ. ಏನಾರೇ ಅಲ್ಲಿ ಮಗ ಇದ್ದೀರಿ ಇವತ್ತು ಸಾಲ ಪಾಲ ತೀರ್ಸ್ಕೊಂಡು ನಿಮ್ದಾಗ ಇರ್ತಿದ್ದಿಲ್ವಾ? ಯಾವ ಕಾಲ ತೊಂದರೆ ಮಾಡಿದ್ನಾ? ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಮಾಡಿದ್ನೋ, ಯಾವ್ದಕ್ಕೆ ತೊಂದರೆ ಮಾಡಿದ್ದ ನನ್ನ ಮಗ? ಎಲ್ಲನೂ ನೋಡ್ಕೊಂಡು ನಿಭಾಯಿಸ್ಕೊ ಹೋಯ್ತಿತ್ತಿಲ್ವಾ? ಹೇಳ್ಬೇಕಾಗಿತ್ತು ಇವಳು ಮಲ್ತಾಯಿ ನಾನು ಅಂತ ಹೇಳ್ದಾರಾಗಿತ್ತಿಲ್ಲ ಇವಳು, ಹೇಳ್ಬಿಟ್ಲು. ಆ ಒಯ್ದನು ನಿಂತ್ಕೊಂಡು ಅದು ಎಲ್ಲಿ ಹೋಗಿರೋದು, ಯಾತಕ್ಕೆ ಹೋಗಿದ್ದದೋ. ನನ್ನ ಮಗನ ಅನ್ಯಾಯವಾಗಿ ಅನ್ಯಾಯವಾಗಿ ಆಳ್ಗೆಡ್ಬಿಟ್ಟಲ್ಲ ನೀನು.
ಏನನ್ನ ಇವಾಗ ಆಳ್ಗೆಡುವರು, ಏನನ್ನ ಇವಾಗ ಆಳ್ಗೆಡುವರು? ಕೂತ್ಕೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ಸುಮ್ನಿರು ಸುಮ್ನಿರು. ಏ ನಿನ್ನ ಮಗ ಏನಂಗ ಅಂದಕ್ಷಣ ಹೋಗು ಅಂತಂದಿದ್ದ ನಾನು? ಹೇಳ್ದೆ ಇರೋದನ್ನೇ ಹೇಳಿದ್ ನಾನು, ಇಲ್ದೋದು ಹೇಳದ್ನ? ನನ್ನ ಸಾವಂತಿ ಮಗ ಅಂತ ಇರೋದನ್ನೇ ನಾನು ಹೇಳಿದ್ದು. ಎಷ್ಟೇ ನನ್ನ ಮಗ ಆಗಿದ್ರೆ ನಂಗೆ ಅಂದಕ್ಷಣ ಹೋಯ್ತಿದ್ನ? ಕಂಡವ್ರ ಮಕ್ಳು ಕಂಡವ್ರ ಮಕ್ಳೇ, ನಮ್ಮ ಮಕ್ಳು ನಮ್ಮ ಮಕ್ಳೇ ಕಣ್ ಮಾಡು ಬಂಗವ.
ಇಲ್ಲ ಬಿಡು, ನಿನ್ನ ಮಗನಂಗೆ ಇತ್ತಿತ್ತಿಲ್ವಾ? ನನ್ನ ಮಗ ಯಾವ ಕಮ್ಮಿ ಮಾಡಿದ? ಏನು ಕಮ್ಮಿ ಮಾಡಿದ? ಅವ್ವ ಅಪ್ಪ ಅನ್ಕೊಂಡು ಅಷ್ಟು ಆಸೆಯಿಂದ ತಂಗಿ ಕಂಡ್ರೆ ಅಷ್ಟು ಆಸೆ ಆಗಿದ್ದ. ಇನ್ನೇನು ಮಾಡ್ಬೇಕಾಗಿತ್ತು? ಇನ್ನೇನು ಮಾಡ್ಬೇಕಾಗಿತ್ತು ನನ್ನ ಮಗ? ನಿನ್ನಲ್ಲಿ ನಿಯತ್ತಿತ್ತಿಲ್ಲ ಅಷ್ಟೇ. ಅವ್ನು ಇಲ್ದ ಹೋಗಿರ್ ಗೊತ್ತಾಗತ್ತೆ ನಿನಗೆ. ಮದುವೆ ಮಾಡೋಕ್ಕಾಯ್ತಿತ್ತ ನನ್ನ ಮಗಳನ್ನ? ಮದುವೆ ಮಾಡೋಕ್ಕಾಯ್ತಿತ್ತ ಹೇಳು? ಎಲ್ಲ ನನ್ನ ಜವಾಬ್ದಾರಿ ಹೊತ್ಕೊಂಡು ಮಾಡಿರೋದಕ್ಕೆ ಎಷ್ಟು ಖುಷಿ ಪಡಬೇಕಾಗಿತ್ತು. ನನ್ನ ಮಗನ್ನೇ ಮನೆ ಬಿಟ್ಟು ಹೋಗಂಗೆ ಮಾಡ್ಬಿಟ್ಟಲ್ಲ ನೀನು. ನಿಜವಾಗ್ಲೂ ಉದ್ಧಾರ ಹಾಕಿಲ್ಲ ನೀನು, ಉದ್ಧಾರ ಹಾಕಿಲ್ಲ, ಯಾವುದೇ ಕಾರಣಕ್ಕೂ ಉದ್ಧಾರ ಹಾಕಿಲ್ಲ. ಯಾಕೆ ಕೊಟ್ಟೋಯ್ತೀಯ ನೀನು? ನನಗೆ ಗೊತ್ತು ನಿನ್ನ ಬುದ್ಧಿ.
ಅಯ್ಯಯ್ಯೋ, ಸಾಪಾಗ್ತದೆ ಸಾಪವ. ಅಲ್ಲ, ನನಗಂತೂ ಕೋಪ ಆಯ್ತು ಸುಮ್. ನಾನೆಂತ ಕೆಟ್ಟ ಮುಂಡೆ ಅಂತ ಇನ್ನೂ ಗೊತ್ತಿಲ್ಲ ನಿನ್ಗೆ. ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರುವದಿಯ ನಿನ್ಗೆ.
ಹ್ಞೂ, ಇಳಿಸ್ತೀಯ ಇಳಿಸ್ತೀಯ, ಮುರುವಾದಿಯ ನೀನು. ಒಲೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ನಾನು ಏನು ಮಾಡನೆ? ನನ್ಗೆ ಯಾರು ಕೊಟ್ಟಾರ ದುಡ್ಡ? ಯಾರು ಕೊಟ್ಟಾರ ಹೇಳು?
ಯಾರು ಕೊಟ್ಟಾರ ಅಂದ್ರೆ ಅರ್ಧ ಎಕರೆ ಹೋದ್ರು ಹೋಯ್ತಾವ ನಡಿ. ಮಾರಾಕ್ಬಿಟ್ಟು ತೀರ್ಸಕತ್ತದೆ, ಏನ್ ಜೀವ ತಕೊಳಕ್ಕದ? ಪಕ್ಕದ ಪಟೇಲಪ್ಪರ ಮನೆಗೆ ಓಟ್ ಬರೋದು ನಡಿ. ಅಲ್ಲಿ ಹೋಗ್ಬಿಟ್ಟು ಅದೇನ್ ಕೇಳಕ್ಕಾಯ್ತದೆ.
ಎಲ್ಲನೂ ಕಂಡಿದೆ, ಹತ್ಕೊಂಡಿದೆ, ಹೋಗು ನೀನೇ.
ನಾನ್ಯಾಕ್ ಹೋಗನೆ? ನಾನ್ಯಾಕ್ ಹೋಗನೆ? ನಡಿ, ಬಾಯಿ ಮುಚ್ಕೊಂಡು. ನಂಗೆ ಸುಮ್ಮನೆ ಹುಚ್ಚಿಗೆ ಚಿಡ್ಸ್ಬೇಡ. ನನಗೆ ಈಗಲೇ ತಲೆ ಕೆಟ್ಟೋದಂಗೆ ಆಗ್ ಕೂತದ್ ನನಗೆ. ಮನೇಲಿ ಒಂದು ಸಾಮಾನಿಲ್ಲ, ಕೈಲಿ ಕಾಸಿಲ್ಲ. ಏನಪ್ಪ ಎಂತಪ್ಪ ಅಂತ ನನಗೆ ಅನುಭವಿಸ್ತಾ ಕುಂತೀನಿ ನಾನು. ನನ್ನ ಕಷ್ಟ ನನಗೆ ಗೊತ್ತು, ನಿನ್ಗೇನು ಗೊತ್ತು? ಒಳ ಹಾವ್ ಥರಗಳು ಆಡ್ಬೇಡ ನೀನು.
ಮಾಡಿದ ಅನ್ಭವಿಸ್ಲೇಬೇಕು ಕಲೆ. ಆ ಪಾಟಿ ಮನೆಯ ಜವಾಬ್ದಾರಿ ತಗೊಂಡು ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದನ್ನ ನೀನು ಮನೆ ಬಿಟ್ಟು ಓಡಿಸಿದ್ಮೇಲೆ ಮಾಡಿದ ಕರ್ಮ ಅನ್ಭವಿಸ್ತಾನೆ ಇರೋಕ್ಕಾಗದ? ಹೋಗಿ ಅನ್ಭವಿಸ್ ಹೋಗು, ನನಗೇನು. ನಡಿ, ಓಟ್ ಬರೋದು ಅದು ಕಂಡು ಅದೇ ಓಲಿ. ನೀನು ಏನು ಮಾಡೋಕ್ಕಾದದು? ಮಾರ್ಬಿಟ್ಟು ಹೊತ್ತಾಗೆ ಅವರು ಎದೆ ಮೇಲೆ ಹಾಕ್ಬಿಟ್ಟತ್ತಾಗ ಸುಮ್ಮನಿರೋದು ನಡಿ.
ಅಲ್ಲ, ಯಾಕಪ್ಪ ಹೊಟ್ಟೆ ಉರಿತದ ನನ್ನ ಮಗಳಿಗೆ ಮಾಡಿಸ್ಕೊಟ್ಟಿರೋಕ್ಕೆ? ಒಡವೆ ಮಾಡಿಸ್ಕೊಟ್ಟಿರೋದಕ್ಕೆ ಹೊಟ್ಟೆಗಿಟ್ಟೆ ಉರಿತದ ಹೇಳಿ ನಿನ್ಗೆ. ಹಂಗೇನಾದ್ರು ಹೊಟ್ಟೆ ಉರಿದ್ರೆ ಹೇಳಿ ನಿನ್ಗೆ.
ಉರಿ ಮಾಡೋಕ್ಕೆ ನಾನು ನೀನಲ್ಲ, ಸುಮ್ಮನೆ ಬಾಯಿ ಮುಚ್ಚಿ ಕೂತ್ಕೊಬಿಡು.
ಈಗ ಜಾಸ್ತಿ ಮಾಡ್ಬೇಡ. ಪಕ್ಕದೂರ್ ಪಟೇಲಪ್ಪರ ಮನೆಗೆ ಹೋಗ್ಬಿಟ್ಟು ಅರ್ಧ ಎಕರೆಯ ಬರ್ಸ್ಕಳಿ ಬುದ್ಧಿ, ಅದೇನು ದುಡ್ಡು ಕೊಟ್ಟೋಳಿ ಅನ್ನು. ಮೊದ್ಲು ಅವನಿಗೆ ತುಳುಕ್ಸದ. ಏನು ಕೈಲಿ ಬಾಯ್ಲಿ ಅಂತ ಹೆಂಗ್ ಹೆಂಗ್ ಮಾತಾಡ್ಕ ಹೋದಕ್ಕೊತ್ತ ಬಿದಿ ನಿಂತ್ಕೊಂಡು ಮನ ಮರದೆ ಕಳ್ದ್ಬಿಟ್ಟು ಅಕ್ಕಪಕ್ಕದವ್ರು ಆಡ್ಕೊಳಕ್ಕಿಲ್ವಾ? ಈ ಬಂಗ್ ನಾನು ಸಾಲ ಮಾಡಿ ಬಾಕಿ ಕಳಿಸ್ಬೇಕಾಗಿತ್ತ ಇವರು ಅಂತ ಅನ್ಕೊಳಕ್ಕಿಲ್ವಾ ಹೇಳು? ನಡಿ, ಮೊದ್ಲು ಹೋದ್ರು ಹೋಯ್ತದೆ. ಆಸ್ತಿ ಕಟ್ಕೊಂಡೇನು ಮಾನ ಮರೋದಿ ಮುಖ್ಯ. ಮೊದ್ಲು ದುಡ್ಡು ಇರ್ಸಿ ಕೊಟ್ಬಿಡೋದು ನಡಿ.
ಅಯ್ಯೋ ನಡಿಯವಾ ನಡಿ. ಮೊದಲೇ ಗೇಣ್ ಹಾಕೊಂಡೆ ಅಲ್ವಾ? ಹೋದ್ರೋಯ್ತವೆ ಹೋದ್ರೋಯ್ತವೆ ಅನ್ಬಿಟ್ಟೆ ನೀನು. ದುಡ್ಡು ಇಸ್ಕೊಳಕ್ಕೆ ಮುಂಚೆಗೆ ಹೆಂಗನ್ನಿಲ್ವಾ ನೀನು? ಈಗೇನು ಹೊಸ್ದಾಗಿ ಹೇಳ್ತಿದೀವ, ಕಳಿಬೇಕು ಕಳಿಬೇಕು ಅಂದಾಗ ಇಸ್ಕೊಳಗ್ಲೇ ಕಳಿಯ ಸುದ್ದಿ ಮಾತಾಡ್ತಿದ್ದೆ. ಓಲಿ ಅಂತ ನಿನ್ಗೂ ಆಸೆ ಇರೋದು ಕತೆ. ನಡಿ ನಡಿ, ಅದು ನಿನ್ನ ಎದೆ ಮೇಲೆ ಅದಲ್ಲ, ಹೋದ್ರು ಓಲಿ ನಡಿ.
ಓಲ ಹಾಕು, ಪರವಾಗಿಲ್ಲ. ಏನು ಎಲ್ಲಾನು ಗಂಟು ಕಟ್ಟು ಮಡ್ಗಿ ನಿನ್ನ ಮಗನ ತಿನ್ಸ್ಬೇಕು ಅನ್ನೋದೇನಿಲ್ಲ, ಆಯ್ತಾ? ಓಲ ಹಾಕು, ನನ್ನ ಮಗಳ ಹೆಸ್ರು ಹೇಳ್ಕೊಂಡೆ. ಮಗಿಗೆ ಮಾಡ್ಸಿವಿ, ಕಾದಾಡ್ಬೇಡ. ಮನೇಲಿ ಕಾದು ಆಡ್ಕೊಂಡು ಬೂದಿ ಉಯ್ಕೋಬೇಡ. ನಡಿ, ಪಕ್ಕದೂರ್ ಪಟೇಲಪ್ಪರ ಮನೆಗೆ ಹೋಗಿ ತರ್ಕಿ ತರ ಹಿಂಗೆ ಆಗದೆ ಅರ್ಧ ಎಕರೆ ಬರ್ಸ್ಕೊಳ್ಳಿ ಅನ್ನೋದು, ಅದಾಗಷ್ಟು ದುಡ್ಡು ಕೊಡಿ ಅನ್ನೋದು, ಪಟೇಲಪ್ಪನ ತಂದು ತೀರ್ಸೋದು, ಇನ್ನೂ 1.5 ಎಕರೆ ಉಳ್ಕೊಳಕ್ಕಿಲ್ವಾ? ನಮ್ಮ ಜೀವನಕ್ಕೆ ಆಯ್ತದೆ. ಹಾಂ, ಸರಿಯಾಗಿ ಆಡ್ತಾ ಇದೀಯ.
ಓಹೋ, ಇನ್ನೂ 1.5 ಎಕರೆ? ಸರಿಯಾಗಿ ಮಾತಾಡ್ತಿದ್ದಿ ಕಲೆ. ಎಂತೆ 1.5 ಎಕರೆ? ಅವ್ನಿಗೆ ಬೇಡವಾ? ಅವ್ನಿಗೊಂದು ಎಕರೆ ಇವ್ನಿಗೊಂದು ಎಕರೆ ಅಂತ ಲೆಕ್ಕ ಹಾಕಿದ್ರೆ ಇನ್ನೂ ಒಂದು ಅರ್ಧ ಎಕರೆ ಉಳ್ಕತ್ತದ ಅಷ್ಟೇ.
ಅಯ್ಯೋ, ಅಂತ ಬಂದಾಗ ನೋಡ್ಕೊಳಕಾಯ್ತು ನಡಿ, ಈಗಲೇ ಯಾಕೆ ಮಾತು?
ಓ, ಹಂಗಾರೆ ಬುರಕೇರ ಅನ್ಕೊಂಬಿಟ್ಟಿದ್ಯಾ?
ಅಯ್ಯೋ, ಅಂತ ಬರೋನು ಅಷ್ಟ ಅವ್ವ ಅಪ್ಪನ ಮೇಲೆ ಪ್ರೀತಿ ಇರೋನು, ಅಷ್ಟಕ್ಕೆ ಊರು ಬಿಟ್ಟು ಹೊಂಟೋಯ್ತಿದ್ನ.
ನಮ್ಮ ಅಪ್ಪ ನೋಡ್ಕೋಬೇಕು, ನಮ್ಮ ಅವ್ವನ್ ನೋಡ್ಕೋಬೇಕು ಅನ್ನೋದು ಇರತ್ತಾನೆ.
ಓ, ನಿನ್ನಲ್ಲಿ ಹೊಸಿ ಇದ್ದದವ, ನಿನ್ನಲ್ಲಿ ಪ್ರೀತಿ ಉಕ್ಕಿ ಹರಿತಿತ್ತಲ್ಲ ಮಗ ಅನ್ಕೊಂಡು ಅಷ್ಟು ಆಸೆ ಮಾಡ್ತಿದ್ದೆ. ನೀನು ನನ್ನ ಮಗ ಅಲ್ಲ, ನಾನು ನಿನ್ನ ಮಲ್ತಾಯಿ ಅಂತ ಹೇಳ್ ಕಳ್ಸಿದ್ಯಲ್ಲ, ಅದಕ್ಕೆ ಇರಬೇಕಾಗಿತ್ತು ಅವನು. ಜೀತ ಮಾಡ್ಕೊಂಡು ನೀನು ಹಂಗೆ ಅಂದ್ರುವೆ ಅಲ್ವಾ? ಹೋಗು ಹೋಗು, ನೀ ಮಾಡಿದ ನೀನೇ ಅನ್ಭವಿಸ್ತಿದ್ದೀಯ, ಅನ್ಭೋಸು, ಇನ್ನೂ ಅನ್ಭವಿಸ್ತೀಯ. ಇಷ್ಟೇ ಅಲ್ಲ, ಇಷ್ಟೇ ಮುಗ್ದೋಯ್ತು ಅನ್ಕೋಬೇಡ. ಇನ್ನೂ ನನ್ನ ಮಗನ ಕಣ್ಣಲ್ಲಿ ಎಷ್ಟು ನೀರಾಗಿಸ್ತೋ. ನನ್ನ ಮಗ ಈ ಮನೆಗೋಸ್ಕರ ಎಷ್ಟೆಲ್ಲ ಮಾಡೋನೆ ಅನ್ನೋದು ನನಗೆ ಗೊತ್ತು, ನಿನಗೂ ಗೊತ್ತು. ನಿನ್ನ ಕಣ್ಣು ಮುಚ್ಕೊಂಡು ಕೂತಿದ್ದಲ್ಲವ, ಆದ್ರಿಂದ ನಿನಗೆ ಗೊತ್ತಾಗಿಲ್ಲ ಅಷ್ಟೇಯ. ಅನ್ಭವಿಸ್ತೀಯ ಸುಮ್ಕಿರು, ಅಷ್ಟು ಒಳ್ಳೇದಲ್ಲ. ನನ್ನ ಮಗ ಎಷ್ಟು ಕಣ್ಣೀರು ಹಾಕೊಂಡು ಹೋದ್ನೋ, ಅದು ಕರ್ಮವ ಅನುಭವಿಸ್ಲೇಬೇಕು ನೀನು.
ಅಯ್ಯೋ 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 ಅಯ್ಯೋ, ಏನು ದೇವಲೋಕದಿಂದ ಉದ್ರ ನೀನು? ದೇವಲೋಕದಿಂದ ಉದ್ರಾನೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಯಾರು ಮಕ್ ಕೊಡ್ದವು ಎದ್ ನಡಿ ನೀನು. ಒಳ್ಳೆ ಮಕ್ಕನು ಮಾಡ್ಕೊಂಡು ಕೂತ್ಕೊತಾನೆ. ಅವ್ನ ಹೆಡ್ತಿ ಮಕ್ಳು ಸಾಕಕ್ಕೆ ಹೋಗಾನೆ, ಸಾಕೊಂಡು ಬತ್ತಾನೆ ಕಾಣ್ಣ. ಹಂಗನ್ನದಾಗಿರ್ ನಮ್ಮ ಅಪ್ಪನ ಯಾಕೆ ಬಿಟ್ಟು ಹೋಗೋನೆ ಅನ್ಕೊಂಡು ನೋಡಪ್ಪ ನಿನ್ನ ಎಲ್ಲ. ನಿನ್ನ ಎತ್ತಿಗೆ ಒಂದಿಸ್ ತಿರುಗಿ ನೋಡ್ಲಿಲ್ಲ ಅವನು. ಎಲ್ಲಿದ್ದಾನೆ, ಯಾತವಿದ್ದಾನೆ ಯಾರು ಗೊತ್ತು? ಏನು ಕಾಯ್ಕೊಂಡು ಕೂತಾರೆ ಇವನ್ನೇ. ನೀನು ಹೇಗೆ ಯಾರ ಮಕ್ಕೆ ಕುಗ್ದರು ನಡಿ. ತಿರ್ಗಾ ಮಾತಾಡ್ತಾನೆ, ನಾಚಿಕೆಲ್ದಾನೆಯ, ನಾಚಿಕೆ ಎಸ್ಕೆ ಇಲ್ದಾನೆಯ.
ನನಗೆ ಯಾಕೆ ನಾಚ್ಕೋಬೇಕು? ನನಗೆ ಯಾಕೆ ನಾಚ್ಕೋಬೇಕು? ಇರೋದು ಹೇಳ್ತೀನಿ, ನಿನಗೆ ನಾಚಿಕೆ ಮನ ಮರೋದಿಲ್ಲ, ನನಗಲ್ಲ.
ಈಗ ಜಾಸ್ತಿ ಮಾತ್ಬೇಡ, ಈಗ ನಡಿ ಎದ್ದಿ ಅಂತ ಹೇಳ್ತಾರೆ ನಿನಗೆ. ಹೋಗ್ಬಿಟ್ಟು ಅರ್ಧ ಎಕರೆ ಹೋದ್ರ ಆಯ್ತು, ಮಾರಾಕ್ಬಿಟ್ಟು ಸಾಲ ತೀರಿಸ್ತೀನಿ ನಡಿ ಮರೇ. ಇದೊಳ್ಳೆ ಸರಿ ಆಯ್ತು, ಹೋದ್ರು ಹೋಯ್ತಾವ ನಡಿ. ನನ್ನ ಮಗಳಿಗಿಂತ ಹೆಚ್ಚಲ್ಲ ನನಗೆ. ಓ, ಏನ್ ನಿನ್ ಕತೆ ನಿಂದು ಅರ್ಥವಾಯ್ತಲ್ವಲ್ಲ? ಏಕೆ ಯಾರು ಮಡಗ್ಬಿಟ್ಟು ಮಗನ್ ಕೊಡ್ಬೇಕು ಅನ್ಕೊಂಡ್ ಮಾಡ್ಕೊಂಡು ಕೂತಿದೀಯಾ? ಮಗನ್ಗೆ ಎಲ್ಲೆತ್ತಕ್ ಹೋಗವ್, ಎಲ್ಲೆತ್ಕೊಂಡು 4 ದಿವ್ಸಕ್ಕೆ ಬರ್ತಾವೆ ನಡಿ. ಏನ್ ದೇಶಾಂತರ ಹೋಗಿಲ್ಲ ಕತೆ. ಅವನೇ ಏನು ಬೇಡ ಅಂದ್ಬಿಟ್ಟು ಜೈನಾರ್ಥಕ್ಕೆ ಕದ್ದೋಗನೆ. ಏನ್ ಅವನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಜಪ ಮಾಡ್ತಾ ಕುಂತಾನೆ. ಹೋದ್ರು ಹೋಯ್ತಾನೆ ನಡಿ. ಅದೇ ಆದ್ರ ಅಡ್ಕೆ ಹೋದ್ ಸಿಪ್ಪೆ ತಲೆ ಕೆಡ್ಸ್ಕೊಂಡಿಯ ನೀನು. ಅಂದ್ರೆ ಬರ್ಬೋದು, ಬರ್ದಾರ ಇರ್ಬೋದು ಅಷ್ಟೇ, ಜಾಸ್ತಿ ಏನಿಲ್ಲ ನನಗೆ.
ಹಾಂ, ಸರಿ ಸರಿ ಬಿಡವ, ಆಯಿತು, ನಡಿ ನಡಿ. ನೀನು ಎದೆ ಮೇಲೆ ಅದೇ ಅದೊಂದು, ಅದನ್ನ ನೀನು ಎದೆ ಮ್ಯಾಕೆ ನಿನ್ನ ಬುದ್ಧಿ ಮ್ಯಾಕೆ ಹಾಕಿಸ್ಕೊಬಿಡುವೆ ತಗೆ ಇನ್ನೇನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.